ವಿರಕ್ತ ಸಂಪ್ರದಾಯ ಏನು ಅಲ್ಲ, ಗುರು ಸಂಪ್ರದಾಯ ಏನು ಅಲ್ಲ, ಮತ್ತ ಆರೋಢ ಪರಂಪರೆ ಸಂಪ್ರದಾಯ ಏನು ಅಲ್ಲ, ಮತ್ತೆ ಯಾವ ಪರಂಪರೆ? ಯಾರು ಎತ್ಕೊಂಡ ಕೂಸಾಗಿ ಪುಣ್ಯಾರಣ್ಯ Patrivanamath ಸ್ವಾಮಿ ಅದಾನೆ ಅನ್ನುವಂಥದ್ದನ್ನ ಬಹಳ ಅವಿರ್ತವಾದ ಪರಂಪರೆ ಅಂತ ಹೇಳಲಿಕ್ಕೆ ಇಷ್ಟ ಮಾಡ್ತೇನೆ. ಯಾಕೆ ಈ ಮಾತು ಅಂತಂದ್ರೆ ಎಲ್ಲಾ ಪರಂಪರೆಯನ್ನು ಅಪ್ಕೊಳ್ತಕ್ಕಂಥದ್ದು ಎಲ್ಲ ರೀತಿ ರಿವಾಜುಗಳಿಗೆ. ನಿನ್ನೆ ಬಂದು ನೋಡಿದ್ರೆ ಕೆಲವು ಮಂದಿ ಎಲ್ಲ ನೋಡಿ, ನಿನ್ನೆ ಬಂದು ಜನಿವಾರ ಹಾಕಿದ್ರು, ನಿನ್ನೆ ಮತ್ತೆ ಬಂದು ಹಸಿರು ಬೇಡ ತೋರಿಸಿದ್ರು, ಆಮೇಲೆ ಆ ಬೀರಪ್ಪನ ಮಾಡ್ತಾರೆ, ಆಮೇಲೆ ಆ ರೆಡ್ಡಿಯಾರ್ ಬಂದು ಆ ಏನ್ ಯುಕ್ತವಾಗಿ ಜನಿವಾರ ಮಾಡ್ತಾರೆ, ಶಿವರಾರ ಮಾಡ್ತಾರೆ, ಅದಕ್ಕೂ ಹೋನ ಅಂತೆ. ಬೈಯಪ್ಪ ಬೀರಪ್ಪನ ಮಾಡ್ತೇವೆ, ಹ್ಞೂ ಅದನ್ನು ಮಾಡ್ರಿ. ಯಾರ್ಯಾರು ಹೆಂಗ ಅನಿಸ್ತೈತಿ ಅದನ್ನ ಮಾಡ್ರಿ. ಯಾರು ಎತ್ಕೊಳ್ತಾರೆ ಆ ಸ್ವಾಮಿ ಅವನೇ ಪುಣ್ಯಾರಣ್ಯ Patrivanamath ಸ್ವಾಮಿಯಾಗಿ ಲೋಕ ಗುರುತಿಸಬೇಕು ಅನ್ನುವಂತ ಬಹಳ ಅನುತ್ತಮವಾಗಿ ಒಂದೊಂದೊಂದೊಂದು ತರನಾಗಿ ನೂಲು ಹುಣ್ಣಿಮೆಗೆ ಬ್ರಾಹ್ಮಣ ಸಮಾಜದವರು ಮತ್ತು ವಿಶ್ವಕರ್ಮ ಸಮಾಜದವರು ಜನಿವಾರ ಹಾಕ್ತಾರೆ. ನೀ ನಮ್ಮ ಪೈಕಿಪ್ಪ ಅಂತಾರ, ಹ್ಞೂ ನಿಮ್ ಪೈಕಿಪ್ಪ ಅಂತೇವೆ. ಯಾರ್ಯಾರು ಪೈಕಿ ಪೈಕಿ ಅಂತಾರ ಅವ್ರವ್ರ ಪೈಕಿ ಪೈಕಿ ಎಲ್ಲ ಹಾಕ್ತೇವಿ. ಆಮೇಲೆ ನಿರ್ತಕವಾಗಿ ಕೊನೆಗೆ ಇವತ್ತು ರಾತ್ರಿ ಧರ್ಮಸಭಾ ಮಾಡಿದ ಮೇಲೆ ಎಲ್ಲರಿಗೂ ಸನ್ಮಾನ ಮಾಡಿ ಕೊನೆಗೆ ಏನ್ ಮಾಡ್ತೇವೆ ಅಂತಂದ್ರೆ ಕಿರೀಟ ಇಡ್ತೀರಿ, ಬೆಳ್ಳಿ ಸಿಂಹಾಸನ ಲಂಕನಕಟ್ಟಿ ಗ್ರಾಮದವ್ರು ಬೆಳ್ಳಿ ಸಿಂಹಾಸನ ಮಾಡಿಸ್ಕೊಟ್ರ, ಬಂಗಾರ ಕಿರೀಟ ಮಾಡಿಕೊಟ್ರ, ಎಲ್ಲಾನು ಹಾಕ್ಯಾರ, ಮೈ ತುಂಬನು ಕಡಗಾನು ಹಾಕ್ಯಾರ, ಉಂಗ್ರಾನು ಹಾಕ್ಯಾರ, ಮತ್ತ ಚೈನಾನು ಹಾಕ್ಯಾರ. ನೋಡ್ ನೋಡು ಪತ್ರಿಯೋಡ ಸ್ವಾಮಿನ ದಿಮಾಕನು ಅಂತಾರ. ಏ ಅಂದ್ರೂ ಕೂಡ ಇಷ್ಟು ಖುಷಿಲೇವೆ, ಆನಂದಯುಕ್ತವಾಗಿ ಬಹಳ ಅವ್ಯಕ್ತವಾಗಿ ಒಬ್ಬೊಬ್ಬರು ಬರ್ತಾರ. ಬಂದ್ರೆ ಎದ್ದ ಇನ್ನೊಂದು ಉಂಗ್ರ ಕೊರತೆಗೆ ಇಟ್ಕೊಂಡು ನಿನ್ ಕೈಯಾಗ ಅಂತಾರ. ಎಷ್ಟೊತ್ತು ಹಾಕೊಳ್ಳೋದಂದ್ರು ಇನ್ನೊಂದು ಉಂಗ್ರ ಕೊರತೆ ಆಗೈತೆ ಅಂದ್ರೆ ಏನ, ನಾ ಕೊಡಿಸಿದ ಉಂಗ್ರ ಎಲ್ಲಿ ಎಲ್ಲೈತಿ ಹಾಕೊಳ್ಳೋದು ಅಂತ ಅಷ್ಟು ಪ್ರೀತಿ. ಮಗಗ ಕೊನೆಗೆಲ್ಲಾ ಹೊದಿಸಿ ಎಲ್ಲಾ ಮೆರೆಸಿದ ಮೇಲೆ ಇವತ್ತು ರಾತ್ರಿ ತೋರಿಸ್ತೇವೆ. ಏನಂದ್ರ ಏನು ಮೆರೆಸಿದರೇನು ಹೊದಿಸಿದರೇನು, ಕೌದಿ ಪರ್ಯಾಣ ಯಾರ ತಂಗಲ್ ರೊಟ್ಟಿ ಬಿಟ್ರೆ ಈ ಸ್ವಾಮಿ ಕುಲಕ್ಕೆ ಏನು ಬೇಕಾಗಿಲ್ಲ ಅನ್ನುವಂಥ ಸಂದೇಶವನ್ನ ತೋರಿಸ್ತಕ್ಕಂಥದ್ದು. ವೀರ ಸಿಪಾಯಿ ಎಂದನೇ ಸ್ವಾಮಿ ಕುಲಾನು ಕೂಡ ಮಹಾತ್ಮರು ಅದರದೆಲ್ಲ ಏನು ಅಂತಂದ್ರೆ ಮನುಕುಲ ಒಳಿತಾಗಲಿ ಅನ್ನುವಂಥದ್ದೇ ನೂತನವಾದ ಒಂದು ಸಮಾಜ ಸೇವೆಯನ್ನ ಅಧಿಕಾರಸ್ಥರಾಗಿದ್ದಾರೆ. ಅವರು ಕೂಡ ನಿರಂತರವಾಗಿ ಮಕ್ಕಳನ್ನು ಉದ್ಧಾರ ಮಾಡ್ತಾ ಹೋಗ್ಲಿ ಅಂತ ಈ ವೇದಿಕೆ ಮೂಲಕವಾಗಿ ವಿರುದ್ಧವಾದಂಥ ನಿಲುವು, ದೇಶ ಸೇವೆ ಮಾಡ್ತಕ್ಕಂಥದ್ದು ಮತ್ತು ಊರನ್ನು ಹಸನು ಮಾಡಿ ವ್ಯವಸ್ಥಿತವಾಗಿ ಎಲ್ಲಿ ಓರೆ ಕೋರೆ ಆಗದಂತೆ ನೋಡಿಕೊಳ್ತಕ್ಕಂಥ ಪುರಸಭೆ.
ಏನು ಸಿಬ್ಬಂದಿ, ಕಾರ್ಯ ಸಿಬ್ಬಂದಿ ವರ್ಗ ಅದಲ್ಲ, ಅವ್ರ ಕಾರ್ಯ ಸಿಬ್ಬಂದಿ ಅಷ್ಟೇ ಅಲ್ಲ, ನರಗುಂದದ ಪುರಸಭೆಯ ಮಾಲಕರು ಅಂದ್ರೂ ಕೂಡ ಅಡ್ಡಿ ಇಲ್ಲ ಅನ್ನುವಂತಹದ್ದು. ಯಾಕಂದ್ರೆ ಮಾಲಕಿದ್ದಾಗನ ಆ ವ್ಯವಸ್ಥೆ ಊರು ಬಹಳ ಚಂದ ಇರ್ತದಂತ ಹೇಗೋ ಹಂಗೆ ನಮ್ಮ ಪುರಸಭೆಯ ಎಲ್ಲ ಕಾರ್ಯ ಸಿಬ್ಬಂದಿ ವರ್ಗದವರು ಕೂಡ ಜಾತ ಚಟ್ಟದಿಂದ ಕಾರ್ಯವನ್ನು ಮಾಡ್ತಾರೆ. ಅಂತ ಪುಣ್ಯಾತ್ಮರು ಈಗ ವೇದಿಕೆ ಮೇಲೆ ಬರ್ತಾರೆ. ಅವರಿಗೆ ಸನ್ಮಾನದ ಆದ ನಂತರ ನಮ್ಮ ದೇಶವನ್ನು ಕಾಯ್ತಕ್ಕಂಥವ್ರಿಗೆ, ಆಮೇಲೆ ಈ ಒಂದಿಷ್ಟು ವಿದ್ಯಾರ್ಥಿಗಳಿಗೆ ಸನ್ಮಾನ ಅದಾವ. ಇವನ್ನೆಲ್ಲ ನೋಡ್ಕೊಂತ ಕುಂದ್ರೋಣ, ಏನಾಗುದಿಲ್ಲ. ಕುತ್ಕೋವಾಗಿ ಒಂದು ಹಸುವಾಗ್ಯದ ತಡ್ಕೊಳ್ರಿ. ಯಾಕೆ ನಿಮ್ಮ ಸ್ವಾಮಿನ ತಡ್ಕೊಂಡ ಅಂತಂದ್ರೆ ನೀವು ಇನ್ನೂ ಒಟ್ಟು ಉಂಡು ಬಂದಿರಿ ನೀವು ಬೆಳಿಗ್ಗೆ ಒಂದೀಟ ಇಷ್ಟ ಹಾ ಒಂದಿಷ್ಟ ಉಪ್ಪಿಟ್ಟು ತಿಂದು ಬಂದಿರಿ, ಇಷ್ಟು ಗಟ್ಟಿಯಾಗಿದೆ ನನಗೆ. ಯಾಕಂದ್ರೆ ಒತ್ತಡ ಅಂತ. ಆ ರೀತಿಯಾಗಿರ್ತಕ್ಕಂಥ ಈಗ ಅಣ್ಣಿಗೇರಿ ಪರಮ ಪೂಜ್ಯರು ಮಾತನಾಡ್ತಾರೆ. ಅಣ್ಣಿಗೇರಿ ಪರಮ ಪೂಜ್ಯರು ಮಾತನಾಡಿದ ನಂತರ ಪುರಸಭೆಯವರು ವೇದಿಕೆ ಮೇಲೆ ಬರ್ತಾರೆ. ಈ ಎಲ್ಲ ಕಾರ್ಯಕ್ಕೆ ಸೇವೆ ಕೈಂಕರ್ಯ ಕೈಯಿಂದ ತೋರಿಸಿದ್ದು ತಲೆ ಮೇಲೆ ಹೊತ್ತು ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸರ್ತದೆ ಅಂತಂದ್ರೆ ನಮ್ಮ ಪ್ರಕಾಶ್ ಪಟ್ಟಣ ಶೆಟ್ಟಿ ಮತ್ತು ಅನಿಲ್ ದರೇನ್ ಅವರು ಮತ್ತು ವಿಮೋಶ್ ವಿಮೋಜಿ ಅನ್ನುವಂಥವರಿಗೆ ಸಲ್ತದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಕಾರ್ಯ ಮಾಡುವಾಗ ಅಪ್ಪನಗೌಡ ಪಾಟೀಲ್ ಅವರು ಕೂಡ ಬಹಳಷ್ಟು ಶ್ರಮ ಇದೆ. ಯಾರಂತ ಏನಂತ ಹೆಸರು ಹೇಳೋದು ಬಹಳ ಅದ್ಭುತವಾಗಿರ್ತಕ್ಕಂಥ ನಿಲುವಿನ ಸೇವೆ ಕೈಂಕರ್ಯ. ಅಜ್ಜ ಹೇಳ್ಯಾನೆ, Patrivanamath ದ ಅಜ್ಜ ಹೇಳ್ಯಾನ ಅಂತಂದ್ರೆ ಬಹಳ ಸತ್ತಾದಿಂದ ಏ ಇದು ಬೇಡ, ಇದು ಬೇಡ, ಇದು ಬೇಡ, ಇದನ್ನ ಮಾಡಿ, ಇದನ್ನ ತೆಗಿಯೋಣ. ಈಗ ಅಪ್ಪನಗೌಡರದ್ದು ದೊಡ್ಡ ಇಲ್ಲದ ನಿಯಮ, ಇದನ್ನ ತೆಗಿ, ಅದನ್ನ ಹಾಕಿ, ಇದನ್ನ ಮಾಡ. ಯಾಕಂತಂದ್ರೆ ಅಜ್ಜನ ಮಠದ ಒಂದು ಕಟ್ಟಡ ಹೆಂಗ ಮಾದರಿ ಆಗ್ಬೇಕಲ್ಲ, ನಮತೋಣ ಭವಿಷ್ಯತೆಯಂತೆ ತಲೆ ಎತ್ತಿ ನಿಲ್ಬೇಕು ನಮ್ಮ ಅಜ್ಜನ ಕೀರ್ತಿ ಅನ್ನುವಂತ ಅಮಿತವಾದ ಭಕ್ತಿಯನ್ನು ಇಟ್ಕೊಂಡಿರ್ತಕ್ಕಂಥ ಮಹನೀಯರು. ಆ ನಾಲ್ವರನ್ನ ಈ ವೇದಿಕೆ ಸನ್ಮಾನವನ್ನ ಮಾಡ್ತದೆ.